Hi friends, welcome to my channel G K Pariniti. ನೀವೇನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಂದಿನ ಮೊದಲನೇ ಪ್ರಶ್ನೆ, ತನ್ನ ಕೊಂಬೆಗಳಿಂದ ಮಣ್ಣಿಗೆ ಬೇರುಗಳನ್ನು ಕಳಿಸುವ ಮರವನ್ನು ಏನೆಂದು ಕರೆಯುತ್ತಾರೆ? ಆಪ್ಷನ್ಸ್: ಆಲದ ಮರ, ಗಂಧದ ಮರ, ಓಕ್ ಮರ, ತೇಗದ ಮರ. ಕರೆಕ್ಟ್ ಆನ್ಸರ್ ಆಲದ ಮರ. ಕೆಳಗಿನ ಯಾವ ಲೋಹ ಕೋಣೆಯ ಉಷ್ಣಾಂಶದಲ್ಲಿ ದ್ರವವಾಗಿ ಉಳಿಯುವುದಿಲ್ಲ? ಆಪ್ಷನ್ಸ್: ರಂಜಕ, bromine, chlorine, helium. Correct answer bromine. ವಿದ್ಯುತ್ ಬಲ್ಬ್ಗಳಲ್ಲಿ ಸಾಮಾನ್ಯವಾಗಿ ತುಂಬುವ ಅನಿಲ ಯಾವುದು? ಆಪ್ಷನ್ಸ್: ಸಾರಜನಕ, ಹೈಡ್ರೋಜನ್, ಆಮ್ಲಜನಕ, ಕಾರ್ಬನ್ ಡೈಆಕ್ಸೈಡ್. ಕರೆಕ್ಟ್ ಆನ್ಸರ್ ಸಾರಜನಕ. ಪೊಟ್ಯಾಸಿಯಂ ನೈಟ್ರೇಟನ್ನು ಎಲ್ಲಿ ಬಳಸಲಾಗುತ್ತದೆ? ಆಪ್ಷನ್ಸ್: ಔಷಧಿಗಳು, ಉಪ್ಪು, ರಸಗೊಬ್ಬರಗಳು, ಗಾಜು. ಕರೆಕ್ಟ್ ಆನ್ಸರ್ ರಸಗೊಬ್ಬರಗಳು. ಭೂಮಿಯ ಮೇಲೆ ಲಭ್ಯವಿರುವ ಅತ್ಯಂತ ಕಠಿಣ ವಸ್ತು ಯಾವುದು? ಆಪ್ಷನ್ಸ್: ಚಿನ್ನ, ಕಬ್ಬಿಣ, ವಜ್ರ, ಪ್ಲಾಟಿನಂ. ಕರೆಕ್ಟ್ ಆನ್ಸರ್ ವಜ್ರ. ನಗುವ ಅನಿಲ ಯಾವುದು? Options: nitrous oxide, sulphur dioxide, hydrogen peroxide, carbon monoxide. Correct answer nitrous oxide.
ಡೆಸಿಬಲ್ ಇದರ ಘಟಕವಾಗಿದೆ. ಆಪ್ಷನ್ಸ್: ಬೆಳಕಿನ ವೇಗ, ರೇಡಿಯೋ ತರಂಗ ಆವರ್ತನ, ಧ್ವನಿಯ ತೀವ್ರತೆ, ಶಾಖದ ತೀವ್ರತೆ. ಕರೆಕ್ಟ್ ಆನ್ಸರ್ ಧ್ವನಿಯ ತೀವ್ರತೆ. ಯಾವ ಪ್ರಾಣಿಗೆ ಮೂರು ಹೃದಯಗಳಿರುತ್ತದೆ? ಆಪ್ಷನ್ಸ್: ತಿಮಿಂಗಿಲ, ಆಕ್ಟೋಪಸ್, ಆನೆ, ಘೇಂಡಾಮೃಗ. Correct answer octopus. ರಕ್ತ ಹೆಪ್ಪುಗಟ್ಟಲು ಸಹಾಯಕವಾದದ್ದು ಯಾವುದು? ಆಪ್ಷನ್ಸ್: ಕೆಂಪು ರಕ್ತ ಕಣಗಳು, ಬಿಳಿ ರಕ್ತ ಕಣಗಳು, plasma, platelet. Correct answer platelet. ಇನ್ಸುಲಿನ್ನಲ್ಲಿ ಯಾವ ಲೋಹವಿದೆ? ಆಪ್ಷನ್ಸ್: ತವರ, ತಾಮ್ರ, ಸತು, ಕಬ್ಬಿಣ. ಕರೆಕ್ಟ್ ಆನ್ಸರ್ ಸತು. ಲೋಹದ ಶುದ್ಧತೆಯನ್ನು ಯಾವುದರ ಸಹಾಯದಿಂದ ನಿರ್ಧರಿಸಬಹುದು? ಆಪ್ಷನ್ಸ್: ಪಾಸ್ಕಲ್ ತತ್ವ, ಆರ್ಕಿಮಿಡೀಸ್ ತತ್ವ, ಬ್ಲಾಯ್ಸ್ ತತ್ವ, ಬರ್ನೋಲಿ ತತ್ವ. ಕರೆಕ್ಟ್ ಆನ್ಸರ್ ಆರ್ಕಿಮಿಡೀಸ್ ತತ್ವ. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ವಿಡಿಯೋಗಳನ್ನು ಕೊನೆಯ ತನಕ ವೀಕ್ಷಿಸಿ, ಸಪೋರ್ಟ್ ಮಾಡಿ. Thanks for watching.